ಬಸವಣ್ಣವರು ಬೀದರ್ ಅಂತಾರಲ್ಲ ಅಂತ ಅದಕ್ಕೆ ಅವರೇ ವಿವರಣೆ ಕೊಟ್ಟರು. ಬಸವಣ್ಣವರ ಪತ್ನಿ ನೀಲಮ್ಮನವರು ತಂಗಡಿಯವರು, ಅವ್ರ ತವ್ರ ಮನೆ ತಂಗಡಿ. ಆ ಕಾರಣಕ್ಕಾಗಿ ನಾವು ಮೂರು ಸ್ಥಳಗಳನ್ನು ಆಯ್ಕೆ ಮಾಡ್ಕೊಳ್ತೀವಿ. ಒಂದು ಗಂಗಾವತಿ, ಎರಡನೇದು ಕನಕಗಿರಿ, ಮೂರು ತಂಗಡಿ. ಈ ಕಾರಣಕ್ಕಾಗಿ ತಮ್ಮೆಲ್ಲ ಸಹಕಾರ ಬೇಕಾಗ್ತದೆ ನಮಗೆ. ಆ ಕಾರಣಕ್ಕೆ ಗಂಗಾವತಿ ಎಲ್ಲ ಪ್ರತಿನಿಧಿಗಳಿಗೆ ಮತ್ತು ಹಿರಿಯರಿಗೆಲ್ಲ ನಾನು ವಿನ್ನವಿಸ್ತಾ ನಮ್ಮ ಅಕಾಡೆಮಿ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಬಯಸ್ತೇನೆ. ಜೊತೆಗೆ ಇವತ್ತು ಕಾರ್ಯಕ್ರಮ ನಿರ್ವಹಣೆ ಮಾಡ್ತಕ್ಕಂಥ ಲಿಂಗಾರೆಡ್ಡಿಯವರಿಗೂ ಸ್ವಾಗತ ಬಯಸ್ತೇನೆ. ಮತ್ತು ಇವತ್ತು ಈ ವೇದಿಕೆ ಮೇಲೆ ಕಾರ್ಯಕ್ರಮ ಇರ್ತಕ್ಕಂಥ ಎಲ್ಲ ಕಲಾವಿದರು, ನಮ್ಮದು ಸಣ್ಣ ನಮ್ಮ ಕಾರ್ಯಕ್ರಮ ಅಕಾಡೆಮಿ ಕಾರ್ಯಕ್ರಮ ಬಹಳ ಸೀಮಿತವಾದಂಥ ಸ್ಥಿತಿಯಲ್ಲಿ ನಾವು ಕಾರ್ಯಕ್ರಮ ಮಾಡ್ತಿರ್ತೀವಿ. ಎಲ್ಲ.
ನನಗೆ ಕೆಲಸ ಮಾಡಕ್ಕೆ ಆ ಸದಸ್ಯ ಸಂಚಾಲಕನಾಗಿ ನನಗೆ ಕೆಲಸ ಕೊಟ್ಟಿದ್ದಾರೆ. ಅದು ಮುಖ್ಯವಾಗಿ ನಾನು ನೆನೆಸ್ಕೊಳ್ಳೋದೇನಂದ್ರೆ, ಅಕಾಡೆಮಿ ಸದಸ್ಯನಾಗಿ ಆ ಇದು ಸಿಕ್ಕಿದೆ ಅಂತಂದ್ರೆ ಪ್ರಶಸ್ತಿ ಅಲ್ಲ ಇದು. ಮನೆಗೆ ಸುಮ್ಮನೆ ಕೂತ್ಕೊಂಡು ತಗೊಳ್ಳ ತಗೊಂಡು ಕೂತ್ರಂಗೆ ಪ್ರಶಸ್ತಿ ಅಲ್ಲ ಇದು. ಇದು ಕೆಲಸ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಸೇವೆ, ಮಾಡಿ ಹೋಗ್ರಿ ಅಂತ ಹೇಳಿ ಕೆಲಸ ಕೊಟ್ಟಿದ್ದಾರೆ. ಹೀಗಾಗಿ ಆ ಕೆಲಸವನ್ನ ನಾನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದೀನಿ, ಬಹಳ ಪ್ರೀತಿಯಿಂದ ಮಾಡಿದ್ದೀನಿ ಅಂತ ಹೇಳ್ತಾ ತಾವೆಲ್ಲರೂ ಕೂಡ ಬಹಳ ಆ ಪ್ರೀತಿಯಿಂದ ಕರೆಗೆ ಹೋಗೊಟ್ಟು ಬಂದಿದ್ದೀರಿ. ನಮ್ಮ ಅಕಾಡೆಮಿಯ ಹಲವಾರು ಯೋಜನೆಗಳು ಕೂಡ ಇಲ್ಲಿ ನನಗೆ ಒಂದಷ್ಟು ಗ್ಲಾನ್ಸ್ ಮಾಡಬೇಕು ಅಂತ ಅನಿಸ್ತದೆ. ನಮ್ಮ ಶುಭಾ ಧನಂಜಯ ಮೇಡಮ್ ಅವರು ಮತ್ತು ನೃತ್ಯೋತ್ಸವಗಳನ್ನು ಆಯೋಜನೆ ಮಾಡ್ತೀರಿ. ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹಿರಿಯರನ್ನು ಗುರುತಿಸಿ ಅವರಿಗೆ ಕಲಾಶ್ರೀ ಗೌರವವನ್ನು ಕೊಡ್ತಾ ಇದೆ. ಇತ್ತೀಚೆಗೆ ಇವತ್ತಿನ ಇವತ್ತಿನ ದಿನವೇ ನಾವು ಈ ಇದೇ ವೇದಿಕೆಯಲ್ಲಿ ಇಡೀ ಗಂಗಾವತಿಯಲ್ಲಿ ಒಂದು ಹೊಸ ಆ ಸಂಗೀತದ ಸಂಭ್ರಮವನ್ನು ಒಳಪಡಿಸಿದ ಇಬ್ಬರು ಮಹನೀಯರಿಗೂ ಕೂಡ ಇವತ್ತು ಸಂಗೀತ ನೃತ್ಯ ಅಕಾಡೆಮಿಯಿಂದ ಕಲಾಶ್ರೀ ಗೌರವ ಪ್ರಾಪ್ತವಾಗಿದ್ದು ಖುಷಿಯಾಯಿತು. ನಮ್ಮ ಯಾರು ಡಿ ಕುಮಾರದಾಸ್ ಸರ್ ಮತ್ತು ಹಂಬಯ್ಯ ಮೇಲಿ ಅವರು ನಮ್ಮ ನಮ್ಮ ಭಾಗದಲ್ಲಿ ಇಡೀ ಉತ್ತರ ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಆ ಸಂಗೀತ ಕ್ಷೇತ್ರದ ದಿಗ್ಗಜರಿಗೆ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು. ಅಂತ ಕಲಾವಿದರನ್ನ, ದೊಡ್ಡ ಕಲಾವಿದರನ್ನು ಗುರುತಿಸಿ ಕಲಾಶ್ರೀ ಗೌರವ ಕೊಡೋದು, ಹಾಗೆ ಹೊರನಾಡಿನಲ್ಲಿ ಮತ್ತೆ ಗಡಿನಾಡಿನಲ್ಲಿ ಸಂಗೀತ ಮತ್ತು ನೃತ್ಯದ ಆ ಉತ್ಸವಗಳ.
ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎನ್ ನರೇಂದ್ರ ಬಾಬು ಸರ್ ಅವರು ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ.
ಜನ ನಮ್ಮಲ್ಲಿ ದೂರವಾಣಿ ಮುಖಾಂತರ ಅಧ್ಯಕ್ಷರಿಗೆ ಮತ್ತು ನನಗೆ ಈ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಾವು ಮಾಡ್ತೀವಿ ಮೇಡಮ್, ತಾವು ಬರಲೇಬೇಕು ಅಂತ ಹೇಳಿ ತುಂಬ ಉತ್ಸುಕದಿಂದ ನೀವು
ಕಾರಣರಾಗುವ ಅವಕಾಶವನ್ನ ಆ, ಈ ವೇದಿಕೆ ಮೇಲೆ ಇದ್ದಾರೆ ಒಬ್ಬರು, ಅವರು ನನಗೆ ಈ ಅವಕಾಶವನ್ನು ಕೊಟ್ಟರು. ಅವರ ಹೆಸರನ್ನು ನಾನು ಹೇಳಕ್ಕೆ ಇಷ್ಟಪಡಲ್ಲ. ಅಂತ ಒಂದು ಆ, ಈ ತರ ಸದಸ್ಯನಾಗಲಿಕ್ಕೆ, ವೇದಿಕೆ ಮೇಲೆ ಈ ತರ ಕೂಡ್ಲಿಕ್ಕೆ ಮತ್ತು ಇಷ್ಟೆಲ್ಲ ಒಂದು ಒಂದು ಒಳ್ಳೆ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳಿಕ್ಕೆ ಕಾರಣರಾಗಿರ್ತಕ್ಕಂಥವರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಸ್ನೇಹಿತರೆ ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಆ, ಮಾನ್ಯರೇ, ಮೊಟ್ಟ ಮೊದಲ ಬಾರಿಗೆ ನಾವು ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಸೇರಿದಾಗ ಸಚಿವರು ಒಂದು ಮಾತು ಹೇಳಿದರು, ನಿಮ್ಗೆಲ್ಲ ಅವಕಾಶ ಸಿಕ್ಕಿದೆ, ಈ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳಿ. ಯಾರ್ಯಾರಿಗೆ ಅವಕಾಶಗಳನ್ನು ಸಿಕ್ಕಿಲ್ವೋ ಅವರಿಗೆ ಅವಕಾಶಗಳನ್ನು ಕೊಡಿಸ್ರಿ ಕೊಡಿಸ್ರಿ ಆಮೇಲೆ ಸಾಮಾಜಿಕ ನ್ಯಾಯನೂ ಕೂಡ ಕಾಪಾಡ್ರಿ, ಅಂಚಿನಲ್ಲಿರುವ ಕಲಾವಿದರನ್ನ ಗುರುಸ್ರಿ. ಬರೀ ಬೆಂಗಳೂರು ಮೈಸೂರಿನಲ್ಲಿ ಹೋದರೆ ಸಾಲದು, ಎಲ್ಲ ಹೋಬಳಿಗಳನ್ನ, ತಾಲೂಕುಗಳನ್ನ, ಜಿಲ್ಲೆಗಳನ್ನ ತಲುಪಬೇಕು ಅನ್ನೋ ಕಾರಣಕ್ಕೋಸ್ಕರ ನಿಮ್ಮನ್ನೆಲ್ಲರನ್ನೂ ಕೂಡ ಬೇರೆ ಬೇರೆ ಕಡೆಯಿಂದ ಆಯ್ಕೆ ಮಾಡಿದ್ವಿ. ಇಂಥ ಅವಕಾಶ ನಿಮ್ಗೆ ಸಿಕ್ಕಿದೆ ಅಂತಂದ್ರೆ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ರಿ ಅನ್ನೋ ಹುರಿದುಂಬಿಸಿ ನಮಗೆಲ್ಲ ಮಾನ್ಯ ಸಚಿವರು ನಮಗೆ ಹುರಿದುಂಬಿಸಿ ಕಳಿಸಿದ್ರು. ನಿಜಕ್ಕೂ ಕೂಡ ಬಹಳ ಖುಷಿ ಆಯಿತು. ನನ್ನ ಆಶಯಗಳು ಅದೇ ಇರೋದ್ರಿಂದ, ನಾನು ಕಟ್ಟಕಡೆಯ ಜನಾಂಗದ ಪರವಾಗಿಯೇ ಬಂದಿರೋದ್ರಿಂದ ಆ ಎಲ್ಲ ಕಲಾವಿದರನ್ನ ನಾನು ಮತ್ತೊಮ್ಮೆ ಈ ವೇದಿಕೆಯಲ್ಲಿ ನೋಡಿಸ್ಬೇಕು, ಕಾಣಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲರನ್ನ ವೇದಿಕೆಯಲ್ಲಿ ಈ ಒಂದು ಕಾರ್ಯಕ್ರಮದ ಮೂಲಕ ನಾನು ಸಾಕಾರಗೊಂಡು ಗೊಳಿಸಿಕೊಂಡಿದ್ದು ಕೂಡ ತುಂಬಾ ಖುಷಿಯಾಗಿರ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ನನಗೆ ಒಂದಷ್ಟು ಆ, ಸಂಗೀತ ಅಕಾಡೆಮಿಯಿಂದ, ಸಂಗೀತ ನೃತ್ಯ ಅಕಾಡೆಮಿಯಿಂದ ಈ ತರದ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಎಲ್ಲ ಸಂಗೀತಗಾರರನ್ನು ಒಂದ್ಸಲ ಮಾತಾಡಿಸಿದೆ. ಎಲ್ಲರೂ ಮಾಡೋಣ ಮಾಡೋಣ ಅಂತೇಳಿ ಒಳ್ಳೆ ಆ, ಸಲಹೆಗಳನ್ನು ಕೊಟ್ಟರು. ಆ, ಅದರ ಅಂಗವಾಗಿ ನಾನು ರಿಜಿಸ್ಟರ್ ಹತ್ರ ಮತ್ತೆ ನಮ್ಮ ಮೇಡಮ್ ಆಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಶುಭಾ ಧನಂಜಯ ಅವರ ಹತ್ರ ಮಾತಾಡಿದಾಗ, ಆ, ನಾನು ಮೊಟ್ಟ ಮೊದಲೇ ನಮಗೆ ಕಾರ್ಯಕ್ರಮ ಬೇಕು ಅಂದಾಗ ಆಯ್ತು ಮಾಡ್ರಿ ಅಂತೇಳಿ ಬಹಳ ಖುಷಿಯಿಂದ ಪ್ರೋತ್ಸಾಹಿಸಿ ಬೆನ್ನತಟ್ಟಿ ನನಗೆ ಕಳಿಸಿದ್ರು. ಅದರ ಅಂಗವಾಗಿ ಆ, ನನ್ನ ಅಕಾಡೆಮಿ ನನ್ನ ಜೊತೆಗೆ ನಿಂತಿದೆ. ಆ, ಬಹಳ ವಿಶೇಷವಾಗಿರ್ತಕ್ಕಂಥ ಸಲಹೆ ಮತ್ತು ಮಾರ್ಗದರ್ಶನದೊಂದಿಗೆ. ಇದು ಮೊಟ್ಟ ಮೊದಲನೇದಾಗಿದ್ರು ಕೂಡ ಆ, ನನ್- ನನಗೆ ಅನಿಸ್ತದೆ, ಆ, ಈ ತರದ ಅವಕಾಶಗಳು ಪ್ರತಿಯೊಂದು ಜಿಲ್ಲೆಗೆ, ಪ್ರತಿಯೊಂದು ತಾಲೂಕಿಗೆ ಹೋದ್ರೆ ಇನ್ನೂ ಒಂದಷ್ಟು ಕಲಾವಿದರು ಅಕಾಡೆಮಿಗಳ ಮೂಲಕ ಹೊರ ಬರ್ತಾರೆ, ಅವರಿಗೆ ಅವಕಾಶಗಳು ಸಿಗ್ತವೆ ಅನ್ನೋ ಕಾರಣಕ್ಕೋಸ್ಕರ ನಾನು ಪರವಾಗಿ ಮತ್ತೊಮ್ಮೆ ಪ್ರತಿಪಾದನೆ ಮಾಡೋದೇನಂದ್ರೆ, ರಿಜಿಸ್ಟರ್ ಅವ್ರ ಹತ್ರ ಎಲ್ಲಾ ಕಡೆಯೂ ಕೂಡ ಈ ತರದ ಕಾರ್ಯಕ್ರಮಗಳು ಹೋಗ್ಬೇಕನ್ನೋದು ಆ, ನನ್ನ ಆಸೆ ಸರ್. ಹಾಗಾಗಿ ಈ ಎಲ್ಲಾ ಸಹಕಾರದೊಂದಿಗೆ ನಾನು ಲಯನ್ಸ್ ಕ್ಲಬ್ನವ್ರನ್ನ, ಆಮೇಲೆ ನಮ್ಮ ಹುಸೇನ ಪಂಚನಾಳ್ ಅವ್ರನ್ನ, ಮೇಡಮ್ ಅವ್ರನ್ನ ಮಾತಾಡಿಸಿದಾಗ, ಹಾಗೆ ಗೌಡರನ್ನ ಮಾತಾಡಿಸಿದಾಗ, ಸಾಹಿತ್ಯ ಪರಿಷತ್ ಅವ್ರು ಮಾತಾಡಿಸಿದಾಗ ಆ, ಬಹಳ ಖುಷಿಯಿಂದ ಒಪ್ಕೊಂಡು ನಿಮ್ಗೆ ಏನ್ ಬೇಕು ಸಹಕಾರ ಕೊಡ್ತೀವಿ ಅಂತಂದ್ರೆ, ಏನ್ ದೊಡ್ಡ ಮಟ್ಟದಲ್ಲಿ ಸಹಕಾರ ಬೇಕಾಗಿಲ್ಲ. ಈಗಾಗಲೇ ನಮ್ಗೆ ಆ, ಇಲಾಖೆ ಯಾವುದು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ.
ನಮ್ಮ ಸರ್ಕಾರದ ಯೋಜನೆಗಳು ಈ ತರಿ ಈ ಥರ ಎಲ್ಲರಿಗೂ ಗಡಿ ಭಾಗದಲ್ಲಿರುವಂಥ ಕಲಾವಿದರು ಮುಟ್ಟುವಂಥ ಕೆಲಸವನ್ನು ಇಂಥ ಸಂಚಾಲಕರಿದ್ದರೆ ನಮ್ಮ ಅಕಾಡೆಮಿಗೆ ಒಳ್ಳೆಯ ಹೆಸರು ಬರುತ್ತೆ. ಮತ್ತು ಎಲ್ಲ ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳು ನಮ್ಮ ಅಕಾಡೆಮಿ ಜೊತೆಯಲ್ಲಿ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೋರ್ತಾ, ಇಂಥ ಒಂದು ಕಾರ್ಯಕ್ರಮನ ಇನ್ನೂ ನಮ್ಮ ಇನ್ನೊಬ್ಬ ಈಗ ಸದಸ್ಯರು ಹೇಳಿದ್ರು, ಕನಕನಗಿರಿ ಮತ್ತು ಏನೋ ಇನ್ನೂ ಎರಡು ಇದರಲ್ಲಿ ಹೇಳಿದ್ರು ಹೆಸರು, ಆ ಭಾಗದಲ್ಲಿ ಕಾರ್ಯಕ್ರಮನ ಹಮ್ಮಿಕೋಬೇಕು ಅಂತ ಕೇಳಿದ್ದಾರೆ. ಈ ಒಂದು ವಿಷಯವನ್ನು ತಮ್ಮ ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ಮತ್ತು ಸರ್ವ ಸದಸ್ಯರ ಸಭೆಯಲ್ಲಿ ಪ್ರಸ್ತಾಪ ಇಡ್ತೀನಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ದೂರ ನಮ್ಮನ್ನು ಕರೆಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದೀರಿ. ಎಲ್ಲ ಪತ್ರಕರ್ತರಿಗೂ ಮತ್ತು ಮಾಧ್ಯಮದವರಿಗೆ ಈ ಕಾರ್ಯಕ್ರಮ ಮುಂಚಿತವಾಗಿ ಒಳ್ಳೆಯ ಪ್ರಚಾರ ಕೊಟ್ಟಿದ್ದೀರಿ. ಅದಕ್ಕೆ ನಮ್ಮ ಅಕಾಡೆಮಿಯ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿ ತಮಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ಹೆಚ್ಚಿನ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕಾರ್ಯಕ್ರಮಗಳು ಹಮ್ಮಿಕೊಳ್ತೀವಿ. ಎಲ್ಲ ನಮ್ಮ ಅಕಾಡೆಮಿಗೆ ಗಂಗಾವತಿ ಜನ ಮತ್ತು ಕಲಾಪ್ರೇಮಿಗಳು ನಮಗೆ ಸಹಕಾರ ಕೊಡಬೇಕಂತೇಳಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಗಂಗಾವತಿ.
ಖಂಡಿತವಾಗಿಯೇ ಇದೊಂದು ಉತ್ತಮ ಆರಂಭ. ಬಹುಶಃ ಈ ಒಂದು ಯುವ ಸಂಭ್ರಮದಲ್ಲಿ ನಾನು ಬಹಳ ಪ್ರೀತಿಯಿಂದ ಪಾಲ್ಗೊಳ್ಳೋದಕ್ಕೆ, ಸಂತೋಷದಿಂದ ಪಾಲ್ಗೊಳ್ಳೋದಕ್ಕೆ ಬಹು ಮುಖ್ಯ ಕಾರಣ ನಮ್ಮ ರಮೇಶ್ ಗಬ್ಬೂರ್ ಸರ್ ಅವರು. ರಮೇಶ್ ಗಬ್ಬೂರ್ ಸರ್ ಅವರು ಈ ಒಂದು ಅಕಾಡೆಮಿಯ ನಿರ್ದೇಶಕರಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇರೋದು ನಿಜಕ್ಕೂ ನನಗೆ ತುಂಬ ಸಂತೋಷ ತಂದಿದೆ. ಅವರು ತುಂಬ ಚಿರಪರಿಚಿತರು ಎಲ್ಲರಿಗೂ. ಸಮಾಜಮುಖಿ ಮನಸ್ಸಿನ, ಸಮಾಜಮುಖಿ ಆಶಯಗಳಿಗೆ ತಲೆಯಲ್ಲಿಟ್ಕೊಂಡು ಸದಾ ಓಡಾಡ್ತಕ್ಕಂಥ, ಸಮಾಜದ ಕಟ್ಟಕಡೆಯ ವ್ಯಕ್ತಿಯ ಅಭಿವೃದ್ಧಿಯ ಬಗ್ಗೆ ಕಳಕಳಿ ಇಟ್ಕೊಂಡು ಎಲ್ಲರಿಗೂ ಎಲ್ಲರ ಒಂದಾಗಿ ಮಂಕುತಿನ್ನುವಂಥ ವಿಚಾರಗಳನ್ನು ಇಟ್ಕೊಂಡು ಓಡಾಡ್ತಕ್ಕಂಥ ಇವರು ಮೊಟ್ಟ ಮೊದಲ ಬಾರಿಗೆ ತಾವು ಮುಂದೆ ನಿಂತ್ಕೊಂಡು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಅವರಿಗೆ ನಾವು ಸಪೋರ್ಟ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಅಲ್ಲಿ ಸಹಾಯಕ್ಕಾಗಿ ಮತ್ತು ಅಲ್ಲಿ ಪಾಲ್ಗೊಳ್ತಿರೋದು ನನಗೆ ತುಂಬ ಸಂತೋಷ ತಂದಿದೆ. ಬಂಧುಗಳೇ, ನಮ್ಮ ಕರ್ನಾಟಕ ತುಂಬ ಪ್ರಸಿದ್ಧಿ ಸಂಗೀತ, ಸಾಹಿತ್ಯ ಮತ್ತು ನೃತ್ಯಕಲೆಗೆ. ಈ ಕಾರಣಕ್ಕಾಗಿ ಇಡೀ ನಮ್ಮ ದೇಶದಲ್ಲಿ ಎಲ್ಲ ರಾಜ್ಯಗಳಿಗಿಂತ ನಮ್ಮ ಕರ್ನಾಟಕ ತುಂಬ ನೆಮ್ಮದಿಯ, ಶಾಂತಿಯ, ಸಾಮರಸ್ಯದ ರಾಜ್ಯ ಆಗಿದೆ. ಯಾಕೆಂತಂದರೆ ಹನ್ನೆರಡನೇ ಶತಮಾನದಲ್ಲಿ ಈ ಜಗತ್ತಿಗೆ ಪ್ರಜಾಪ್ರಭುತ್ವದ, ಸಂಸದೀಯ ಪ್ರಭುತ್ವದ ಮಾದರಿಯನ್ನು ಕೊಡ್ತಕ್ಕಂಥ ಅನುಭವ ಮಂಟಪ ನಮ್ಮದು. ಶರಣರ ಚಿಂತನೆಗಳ ಮೂಲಕ ಇಡೀ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ಪ್ರಜಾಪ್ರಭುತ್ವದ ಬೀಜಗಳನ್ನು ನೀಡಿರ್ತಕ್ಕಂಥದ್ದು ಈ ಕಲ್ಯಾಣ ಕರ್ನಾಟಕ. ಇಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಶ್ರೇಷ್ಠ ಸೂಫಿಗಳು, ಸಂತರು ಆಗಿದ್ದಾರೆ. ಇಂಥ ಒಂದು ನೆಲೆ ಇರುವುದರ ಕಾರಣಕ್ಕಾಗಿ ನಮಗೆ ಅತ್ಯುತ್ತಮ ಸಾಹಿತ್ಯ, ಸಂಗೀತ, ನೃತ್ಯ ಕಲೆಗಳು ಜೀವಂತವಾಗಿದ್ದುಕೊಂಡು ನಮ್ಮನ್ನು ಉತ್ತಮ ಮಾರ್ಗದಲ್ಲಿಗೆ ಕೊಂಡೊಯ್ತದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರದು. ನೃತ್ಯ ಮತ್ತು ಸಂಗೀತ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಉತ್ತಮ ಭಾವನೆಗಳನ್ನು ಪ್ರಚೋದನೆ ಮಾಡುತ್ತದೆ. ಜೊತೆಗೆ ಅನುಭವಗಳನ್ನು, ಭಾವನೆಗಳನ್ನು ತಮ್ಮನ್ನೇ ತಾವೇ ಅನುಭವಿಸಿಕೊಂಡು ತಮ್ಮ ಬದುಕನ್ನು ಉತ್ತಮಪಡಿಸಿಕೊಳ್ಳೋದಕ್ಕೆ ಸಹಾಯ ಆಗ್ತದೆ.
ನಿರ್ದೇಶಕರನ್ನಾಗಿ ಮಾಡಿದ್ದಕ್ಕಾಗಿ ಅವರಿಗೆ ಬಹಳಷ್ಟು ಏನು ಈ ಭಾಗದ ಹೈದರಾಬಾದ್ ಕರ್ನಾಟಕದಲ್ಲಿ ಸಂಗೀತದ ಕಲೆ ಬಹಳಷ್ಟು ಹೆಚ್ಚಿನ ಏನು ಸಂಗೀತಗಾರರು ಮತ್ತು ಏನು ಹಾಡುಗರು ಎಲ್ಲರೂ ಇದ್ದಾರೆ. ಅಂಥವ್ರನ್ನೆಲ್ಲ ಗುರುತಿಸಿದ್ದಕ್ಕಾಗಿ ಈ ಒಂದು ಕರ್ನಾಟಕ ಸರ್ಕಾರಕ್ಕೆ ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ರಾಮೇಶ್ ಗಬ್ಬೂರು ಸರ್ ಅವರು ನಿಜವಾಗ್ಲೂ ಇವತ್ತು ಯಾವುದೇ ಒಂದು ಸಂಘಟನೆಯಲ್ಲಾಗಿರಲಿ, ಯಾವುದೇ ಒಂದು ಕಾರ್ಯಕ್ರಮದಾಗಲಿ ಅವರ ಧ್ವನಿಯಲ್ಲಿ ಇವತ್ತು ಯುವಕರ ಏನು ಧೈರ್ಯವನ್ನು ತುಂಬುವಂಥ ಕಂಠದಿಂದ ಇವತ್ತು ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಇವತ್ತು ಯಾಕೋ ನನಗೆ ಬಹಳಷ್ಟು ನೋವು ಅನಿಸ್ತಾ ಇದೆ. ಇವತ್ತು ಈ ಇವರು ಕೊಟ್ಟಂಥ ಸಂಘಟನೆಯ ಮತ್ತು ಅವರು ಕಟ್ಟಿದಂಥ ಜವಾಬ್ದಾರಿಯುತವಾದಂಥ ಸಂಘಟನೆ ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಬಹಳಷ್ಟು ನೋವಾಗ್ತಿದೆ. ಇವತ್ತು ಇಂಥ ಒಂದು ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ನಮ್ಮೆಲ್ಲ ಯುವಕರು ಭಾಗವಹಿಸಬೇಕು ಮತ್ತು ಅವ್ರ ಜೊತೆಗೆ ನಿಲ್ಬೇಕು. ನಮಗೂ ಕೂಡ ನಿಮ್ಮ ಟ್ರಸ್ಟ್ ವತಿಯಿಂದ ಏನಾದರೂ ಒಂದು ಅಂತ ಹೇಳಿದ್ರೆ ಸರ್ ನೀವು ಆರ್ಡರ್ ಮಾಡಿ ಅಂತ ಹೇಳಿದೆ ನಾನು. ನಾನು ರಿಕ್ವೆಸ್ಟ್ ಅಲ್ಲ, ನೀವು ಆರ್ಡರ್ ಮಾಡಿ, ನಿಮ್ಮಿಂದ ನಾವು ಬೆಳೆದಿದ್ದೀವಿ, ನಿಮ್ಮಿಂದ ನಿಮ್ಗೇನು ಸಹಾಯ ಸಹಾಯ ಬೇಕಾಗಿದೆ ನಾವು ಜೊತೆಗಿರ್ತೀವಿ ಅಂತೇಳಿ ಒಂದೇ ಮಾತಿಗೆ ಆಯಿತು ಅಂತೇಳಿ ಒಪ್ಕೊಂಡು ಇವತ್ತು ಅವ್ರಿಗೆ ಮನವಿಗೆ ನಾವು ಸ್ಪಂದಿಸಿದ್ವಿ. ಇವತ್ತು ಅಕಾಡೆಮಿಯಲ್ಲಿ ಇರುವಂಥ ಏನು ರಿಜಿಸ್ಟ್ರಾರ್ ಹೇಳ್ತಾ ಇದ್ವಿ, ಅವರಲ್ಲಿ ಒಂದು ಮನವಿ ಮಾಡ್ಕೊತಿದ್ವಿ. ನಿಜವಾಗ್ಲೂ ಈ ಭಾಗದ ಒಂದು ಅದ್ಭುತ ಹಿನ್ನೆಲೆ ಗಾಯಕರು ಗಾಯ ಎಲ್ಲ ಇದ್ದಾರೆ. ಅವ್ರನ್ನ ಗುರುತಿಸಿ ಅವ್ರನ್ನ ಯಾವ ರೀತಿಯಾಗಿ ಕಾರ್ಯಕ್ರಮವನ್ನು ನಿರೂಪಿಸ್ಬೇಕಂತೇಳಿ ಫಸ್ಟು ಅವ್ರನ್ನ ಒಂದು ಗಮನಕ್ಕೆ ತಗೊಳ್ರಿ. ಅದು ಇದೆ, ಆದರೂ ನಾವೊಂದು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀವಿ. ಹಾಗಾಗಿ ಇಂತಿಂಥ ಒಂದು ಈ ಭಾಗದಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಅತಿ ಹೆಚ್ಚಾಗಿ ಕಾರ್ಯಕ್ರಮವನ್ನು ನಡೆಸಲಿ ಅಂತೇಳಿ ಈ ಕಾರ್ಯಕ್ರಮ ಗಂಗೋತ್ರಿ.
ಕಲ್ಲೋಗಾರ ಅನ್ನುವಂಥ ಪ್ರಸಂಗವನ್ನು ಈ ಜಗತ್ತಿನ ಯಾವ ಪೇಪರ್ನಲ್ಲಿ ಬಂದಿಲ್ಲ ಇದುವರೆಗೆ. ಅಂದರೆ ಹಾಡಿಗೆ ಸಂಗೀತಕ್ಕೆ ಅಂತಹ ಶಕ್ತಿ ಇದೆ ಅಂತ. ಅಂದರೆ ಸಾಹಿತ್ಯ ಮತ್ತು ಸಂಗೀತಕ್ಕೆ ಸೌಹಾರ್ದತೆಯ ಮನೋಭಾವವನ್ನು ಕೂಡಿಸುವಂಥ ಸಾಮರ್ಥ್ಯ ಅದಕ್ಕಿದೆ. ಇಲ್ಲಿ ನಮ್ಮ ಮಿನಿಸ್ಟರ್ ಸಾಹೇಬರು ಇವತ್ತು ಬರಬೇಕಾಗಿತ್ತು. ಅವರು ಎಲ್ಲ ಕಾರ್ಯಕ್ರಮಕ್ಕೆ ಹೇಗೆ ಅನ್ನುವಂಥ ಕಾರಣಕ್ಕಾಗಿ ನಿನ್ನೆ ಬಂದಿರಬೇಕಂತ ಕಾರಣಕ್ಕೆ ಅವರೆಲ್ಲ ಮಿನಿಸ್ಟರ್ ಇರೋದ್ರಿಂದನೇ ನಾವು ಮತ್ತು ರಮೇಶ್ ಕಪೂರು, ಹುಸೇನ್ ದಾಸ್ ಅವರು ಕಲ್ಯಾಣ ಕರ್ನಾಟಕದಲ್ಲಿ ಹಿಂಡಿಂಡುಗಟ್ಟಲೆ ಅಕಾಡೆಮಿ ಮೆಂಬರ್ ಆಗಿರೋದು. ಮೈಸೂರು ಭಾಗದಲ್ಲಿ, ಬೆಂಗಳೂರು ಭಾಗದಲ್ಲಿ ಅಲ್ಲೆಲ್ಲ ಸ್ನೇಹಿತರು ಹೇಳಿದ್ರು, ಇನ್ನೂ ಇಷ್ಟು ಜನ ಪ್ರತಿಭಾವಂತರು ಅಲ್ಲಿದ್ದಾರಂತ, ಇನ್ನೂ ಮೂರ್ನಾಲ್ಕು ಜನ ಪ್ರತಿಭಾವಂತರಿದ್ದಾರೆ. ನಾವೆಲ್ಲ ಮಾಳಿಗೆ ಮೇಲೆ ಕೂತ್ಕೊಂಡು ಇವ್ರ ಮನೆ ಮೇಲೆ ಸಾ ಇವ್ರ ಮನೆಗೆ ಹೋದ್ರೆ ಸಾಲಿ, ಇವ್ರ ಮನೆಗೆ ಹೋದ್ರೆ ಸಾಲಿ, ಇವ್ರ ಮನೆಗೆ ಓದಿಲ್ಲ ಶಾಲೆ, ಇವ್ರ ಮನೆಗೆ ಶಾಲೆ ಓದಿಲ್ಲ ಅಂತ ಅನ್ನುವಂಥ ಪರಿಸರದಾಗ ಹುಟ್ಟಿದವರಲ್ಲ ನಾವು. ಇವತ್ತು ನಮ್ಗೆ ಶಕ್ತಿ ಕೇಂದ್ರದಲ್ಲಿ ಮಾತನಾಡಲಿಕ್ಕೆ, ಹಾಡಾಡಲಿಕ್ಕೆ, ಕಾವ್ಯ ಬರಲಿಕ್ಕೆ ಅವಕಾಶ ಕೊಟ್ಟಿರೋದು ಈ ಭಾಗದ ಜನಪ್ರತಿನಿಧಿಗಳು. ಅಂದರೆ ಅಂಥವ್ರು ಇರೋದ್ರಿಂದ ಇಂಥ ಅಕಾಡೆಮಿ, ಬಹುಶಃ ಸಂಗೀತ ಮತ್ತು ನೃತ್ಯ ಅಕಾಡೆಮಿ ಕಾರ್ಯಕ್ರಮ ಇದು ಫಸ್ಟ್ ಟೈಮ್ ಗಂಗಾವತಿಯಲ್ಲಿ ನಡೆದಿರೋದು, ಫಸ್ಟ್ ಟೈಮ್ ಇದು. ಅದು ರಮೇಶ್ ಕಪೂರ್ ಅವರು ಅಕಾಡೆಮಿ ಸದಸ್ಯರಾಗಿರೋದ್ರಿಂದ ಪಾಪ ಇವರೆಲ್ಲ ನಮ್ಮ ಮುದ್ದಾಬಳ್ಳಿ ಅವರು, ರಿಜ್ವಾನ್ ಅವರು, ಭಾಳಷ್ಟು ಜನ ಇಲ್ಲರು ಸಂಗೀತ ದಿಗ್ಗಜರು. ಇವ್ರು ತಮ್ಮ ತಮ್ಮದೊಂದು ಬ್ಯಾನರ್ ಕಟ್ಕೊಂಡು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹತ್ರ ಹೋಗಿ ದಿಂಡು ನಮಸ್ಕಾರ ಹಾಕಿ ಬ್ಯಾನರ್ ಕಟ್ಕೊಂಡು ರಾತ್ರಿ ಬೆಳಗಾದ್ರು ಹಾಡ್ತಿದ್ರು ಅವ್ರು. ಕೇಳೋರು ಯಾರಾದ್ರೂ ಇದ್ರೆ ಇರಲಿ ಬಿಡಲಿ, ಅವ್ರು ಹಾಡ್ತಿದ್ರು ಅವ್ರು. ಇವತ್ತು ಅವ್ರಿಗೆ ತುಂಬ ಖುಷಿಯಾಗಿತ್ತು. ಅಧಿಕೃತವಾಗಿ ನಮ್ಮ ರಿಜಿಸ್ಟ್ರಾರ್ ಅವರ ಸಮ್ಮುಖದಲ್ಲಿ ನಾವು ಹಾಡಾಡಿದ್ದೀವಲ್ಲ ಅನ್ನುವಂಥ ಖುಷಿ ಅವ್ರಿಗಿದೆ. ಅದಕ್ಕೆ ಹಾಡಿಗೆ, ಸಾಹಿತ್ಯಕ್ಕೆ, ಸಂಗೀತಕ್ಕೆ ಯಾವತ್ತೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಇಷ್ಟೇ ಸಾಲದು, ನಮ್ಮ ರಮೇಶ್ ಕಪೂರ್ ಅವ್ರ ಜೊತೆಗೆ ನಮ್ಮ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬೆಂಬಲವಾಗಿ ನಿಲ್ಲುತ್ತೆ. ಮೂರು ದಿನಗಳವರೆಗೆ ನಾವು ಕೂಡ ಒಂದು ಕಾವ್ಯ ವಿಚಾರ ಕಮ್ಮಟ ಮಾಡಬೇಕಂತಿದೆ. ಅದ್ರ ಜೊತೆಗೆ ಒಂದು ಪೈಲಟ್ ಪ್ರೋಗ್ರಾಮ್ ಇದೆ ಸರ್, ನಿಮ್ಗೆ ಗೊತ್ತಿರುತ್ತೆ ನಮ್ಮದು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಪೈಲಟ್ ಪ್ರೋಗ್ರಾಮ್ ಇದೆ. ಇದು ಸಚಿವರೇ ಇರುವಂಥ ಜಿಲ್ಲೆ ಆಗಿರೋದ್ರಿಂದ ಅದಕ್ಕೆ ಸ್ವಲ್ಪ ಟೈಮ್ ತಗೊಂಡಿದ್ದೇವೆ. ಅದನ್ನು ನಾವು ಗಬ್ಬೂರವರನ್ನು ಕೂಡ ಹಾಕೊಂಡಿದ್ವಿ ನಾವು. ಅಂದರೆ ಮೂರು ತಿಂಗಳವರೆಗೆ ಸಾಹಿತ್ಯದಲ್ಲಿ ಮಾನವೀಯ ಮೌಲ್ಯಗಳು ಅನ್ನುವಂಥ ವಿಷಯವನ್ನು ಇಟ್ಕೊಂಡು ಮೂರು ತಿಂಗಳ ನಡೀತಿದೆ. ಒಂದು ವೇಳೆ ಅದು ಕೊಪ್ಪಳ ಜಿಲ್ಲೆಯಲ್ಲಿ ಸಕ್ಸಸ್ ಆಯಿತು ಅಂದರೆ ಇಡೀ ರಾಜ್ಯದಲ್ಲಿ ಜಾರಿಗೆ ತರಬೇಕನ್ನುವಂಥ ಉದ್ದೇಶ ಇದೆ. ಅದರಲ್ಲಿ.
ಈಗ ಟೈಮ್ ಕೊಡ್ತಾರ? ಖಂಡಿತ ಕೊಟ್ಟರು ಕೊಟ್ಟರು ಬಂದರು, ಹಾಡಿದ್ರು. ಅದ್ಭುತವಾಗಿರೋ ಬೆಳದಿಂಗಳ ಆ ರಾತ್ರಿಯಲ್ಲಿ ಆ ಕಾರ್ಯಕ್ರಮ ಈಗಲೂ ಕೂಡ ನನಗೆ ರೋಮಾಂಚನವನ್ನು ತರುತ್ತೆ. ಅದು ನೋಡ್ತಾ ಇದ್ರೆ, ಆ ಫೋಟೋಸ್ ನೋಡ್ತಾ ಇದ್ರೆ ಖಂಡಿತ ಬರ್ತಾರೆ. ಆದರೆ ನಾನಿಲ್ಲಿ ಯಾಕೆ ಆ ಉದಾಹರಣೆ ಹೇಳ್ತಾ ಇದ್ದೀನಿ ಅಂದರೆ, ಉತ್ಸವಗಳಲ್ಲೂ ಕೂಡ ಇವತ್ತೇನಾಗಿದೆ, ಸಂಗೀತ ನೃತ್ಯ ಮನೋರಂಜನೆ ಅಂದ್ರೇನೆ ಸಿನಿಮಾ ಸಂಗೀತ, ಸಿನಿಮಾ ನೃತ್ಯ, ಧಾರಾವಾಹಿ ಕಲಾವಿದರು, ಸಿನಿಮಾ ಕಲಾವಿದರು. ಹಂಗಂದ ತಕ್ಷಣ ನಾವು ನಾವು ದ್ವೇಷಿಸ್ತಾ ಇಲ್ಲ. ನಾನು ಕೂಡ ಸಿನಿಮಾ ಫೆಟರ್ನಿಟಿಯಿಂದ ಬಂದಿರೋರು. ನಾನು ಒಬ್ಬ ಸಿನಿಮಾ ಟಾಕೀಸ್ ಓನರ್ ಹೆಂಡತಿಯಾಗಿ ನಾನು ಅದ್ರ ಬಗ್ಗೆ ವಿರೋಧ ವ್ಯಕ್ತಪಡಿಸಲ್ಲ. ಆದರೆ ಯಾಕೆ ಇಂತಹ ಯುವ ಪ್ರತಿಭೆಗಳು ಮುನ್ನೆಲೆಗೆ ಬರೋದಿಲ್ಲ ಅಂದರೆ ಸಭಿಕರಿಲ್ಲದೆ ಇರೋ ಕೊರತೆ ಇಲ್ಲ. ಅದನ್ನು ನೀವು ಅಟ್ಲೀಸ್ಟ್ ಅಕಾಡೆಮಿಯವರು, degree students, P U C students ಅವರು ಬರೋ ನಿಟ್ಟಿನಲ್ಲಿ ನೀವು ಆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಮೇಲಧಿಕಾರಿಗಳಿಂದ ಅವರು ಒಂದು ಶಾಲಾ ಕಾಲೇಜುಗಳಿಗೆ ಒಂದು ಮನವಿ ಪತ್ರವನ್ನು ಅಥವಾ ಒಂದು ಸೂಚನಾ ಪತ್ರವನ್ನು ಕೊಡೋದ್ರ ಮೂಲಕ ಆ ಶಾಲಾ ಕಾಲೇಜಿನಲ್ಲಿ ಕನಿಷ್ಠ ಒಂದು ಐದೈದು ನೂರು ಮಕ್ಕಳಿದ್ರು ಕೂಡ ನೂರು ಐವತ್ತು ಮಂದಿ ಮಕ್ಕಳನ್ನ ಕಡ್ಡಾಯವಾಗಿ ಕಳಿಸ್ಬೇಕು ಅಂದರೆ ಈ ಹಾಲ್ ತುಂಬಿರುತ್ತೆ. ಕೆಲವೊಂದು ಮಾಡಬೇಕಾಗುತ್ತೆ. ಅದಕ್ಕೆ ಪರಿಶ್ರಮ ನೀವು ಯಾರು ಪಡೋದಿಲ್ಲ, ಇನ್ಕ್ಲೂಡಿಂಗ್ ರಮೇಶ್ ಗಬ್ಬೂರ್ ಆದಿಯಾಗಿ. You don't mind Gabbur sir. ಟೆಕ್ನೋಕ್ರೇಟ್ಗಳಾಗೋದ್ರ ಮೂಲಕ ಯೂಟ್ಯೂಬ್ ಮತ್ತು ಡಿಜಿಟಲ್ ಯುಗ ಯುಗದಲ್ಲಿ ಯುವಕರು ಏನಾಗ್ತಾ ಇದ್ದಾರೆ ಅಂದರೆ ತಮ್ಮ ನಿಜವಾದ ಒಂದು ಅಸ್ತಿತ್ವವನ್ನು, ನಮ್ಮ ಸಂಸ್ಕೃತಿಯನ್ನು ಮರಿತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲೇ ಯಾವುದೇ ಜಿಲ್ಲೆಯಲ್ಲಿ ಮಾಡಿ ಯುವಕ ಯುವತಿಯರು ಹೆಚ್ಚಿನ ಮಟ್ಟದಲ್ಲಿ ಬಲವಂತದಿಂದ ಅದು ಮೂರು ತಾಸು ಕೂತ್ಕೊಂಡು ನೋಡುವಂತಹ ಕೆಲಸವನ್ನು ಮಾಡೋ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಿ. ಯಾಕೆಂದರೆ ವೇದಿಕೆ ಮೇಲೆ ಹಾಡೋರ್ಗು ನೃತ್ಯ ಮಾಡೋರ್ಗು ಸಭಿಕರೇ ಇಲ್ಲದೆ ಮಾಡೋದು ಒಂದು ಅಪಂ ಅದೊಂದು ಆಭಾಸ ಅನಿಸುತ್ತೆ ಅಂತ ನಾನು ನಮ್ಮ ಕಳಕಳಿಯಿಂದ ಮನವಿಯನ್ನು ಮಾಡ್ಕೊಳ್ತೀನಿ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದೇ ಕಾರ್ಯಕ್ರಮಗಳನ್ನು ನಾನು ಹೇಳ್ತಾ ಇದ್ದೆ ಅಲ್ಲಿ ಕೆಳಗೆ ಕೂತ್ಕೊಂಡಾಗ, ಯಾರು ಶಿಲ್ಪ ಮುರುಡಿ, ವಾಹ್, ಕೇಳಿದ್ದೀರಾ ಯಾರಾದರೂ ಹಾಡು? ಆ ಎಮ್ಮನ ಸಂಗೀತ ಏನು, ಆಕೆಯ ಒಂದು ಪಬ್ಲಿಸಿಟಿ ಏನು, ವಿಶ್ವಮಟ್ಟಕ್ಕೆ ಬೆಳೆದಿದ್ದಾಳೆ ಕಲಬುರಗಿಯ ಶಿಲ್ಪ ಮುರುಡಿ. ಆ ಹಾಡನ್ನು ಕೇಳಿ ಹೇಳ್ತಾ ಇದ್ರೆ ಮೈಜುಮ್ ಅನ್ಸುತ್ತೆ. ಗಂಗಾವತಿ ನೆಕ್ಸ್ಟ್ ಏನಾದ್ರು ನಾನು ಸರ್ ಹತ್ರ ಕೂಡ ಮಾತಾಡಿದ್ದೀನಿ. ಮೊನ್ನೆ ಅನನ್ಯ ಭಟ್ಟನ ಕರೆಸಿದ ತಕ್ಷಣ ಸರ್ ಹತ್ರ ಹೇಳಿದ್ದೀನಿ, ಈ ಸರಿ ಏನಾದರೂ ಕನಕಗಿರಿ ಗಂಗಾ ಕರ್ನಾ ಭಾಗದಲ್ಲಿ ಆಯ್ತಂದ್ರೆ ನಮ್ಮದೇ ಕಲ್ಯಾಣ ಕರ್ನಾಟಕದ ಶಿಲ್ಪ ಮುರುಡಿನ ಕರ್ಸೋಣ ಸರ್ ಅಂತೇಳಿ ತಂಗಡಿಗೆ ಸರ್ ಹತ್ರ ನಾನು ಮೊನ್ನೆ ಮಾತಾಡ್ತಾ ಹೇಳಿದೆ. ಎಂಥ ಅದ್ಭುತ ಗಾಯಕಿ, ಆ ಅವಳ ಗಾಯನವನ್ನು ಕೇಳಬೇಕು. ಆ ಜೋಗತಿಯವ್ರ ಜೊತೆ ಅವ್ರ ಜೊತೆ ನಮ್ಮ ಕನ್ನಡ ನಾಡಿನ ಪರಂಪರೆಯನ್ನು ವಿಶ್ವಮಟ್ಟಕ್ಕೆ ಬೆಳೆಸ್ತಾ ಇದ್ದಾರೆ. ಆ ಥರ ರಂಜಾನ್ ದರ್ಗಾ ಅವರು ಮೊನ್ನೆ ನಾನು ಮನೆ ಬಂದಾಗ ಹೇಳ್ತಾ ಇದ್ರು, ಅನೇಕ ಸೂಫಿ ಸಂತರ ಬಗ್ಗೆ ಕುರಿತು ಅವರು ವಿಷಯಗಳನ್ನು ನನ್ನ ಹತ್ರ ಚರ್ಚೆ ಮಾಡ್ತಾ ಇದ್ರು. ಪುರುಷೋತ್ತಮ ಬೆಳಗಲಿ ಅವರು ಸರ್ ಕೂಡ ತಮ್ಮ ಪ್ರಾಧಿಕಾರ, ತಮ್ಮ ಕನ್ನಡ ಮತ್ತು ಪ್ರಾಧಿಕಾರದಿಂದ ಈಗ ನನಗೆ ಕಾಲ್ ಮಾಡಿದ ಮಾತಾಡ್ತಾ ಇದ್ರು ಸರ್. ಮಿನಿಸ್ಟರ್ ಮೀಟಿಂಗ್ ತಗೊಂಡಾಗೆ ಗೋಕಾಕ್ ಚಳವಳಿಯ ಒಂದು ಮುಂದಿಟ್ಕೊಂಡು ಅವರೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತೊಂದಕ್ಕೆ ನನಗೂ ಒಂದು ಬುಕ್ ಬರೆಯೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಕಲಬುರಗಿ.